ಪ್ರಿಯ ವೀಕ್ಷಕರಿಗೆ YouTube Mama Hullikal ಮಾಡುವ ಅನಂತ ವಂದನೆಗಳು. ನಮ್ಮ ಪಕ್ಕದಲ್ಲಿರುವರು ಶ್ರೀನಿಧಿ, ಹಾಸನ ಜಿಲ್ಲೆ ಹುಲಗುಂಡಿ ಗ್ರಾಮದವರು. ಇವರ ಒಂದು ಪುಟ್ಟ ಪರಿಚಯವನ್ನು ನಿಮಗೆ ಮಾಡಿಕೊಡಬೇಕು ಎಂಬುದು ನಮ್ಮ ಆಸೆ. ಏಕೆಂದರೆ ಇವರು ಎಲ್ಲರಿಗೂ ಚಿರಪರಿಚಿತರು, ಆದರೆ ಕೆಲವರಿಗೆ ಗೊತ್ತಿಲ್ಲ. ಆದ್ದರಿಂದ ಇವರ ಪರಿಚಯವನ್ನು ಮಾಡಿಕೊಡಲು ನಾವು ಇಚ್ಛಿಸುತ್ತಿದ್ದೇವೆ. ಹಾಸನ ಜಿಲ್ಲೆ ಹುಲಗುಂಡಿ ಗ್ರಾಮದಲ್ಲಿರ್ತಕ್ಕಂತಹ ಅಣ್ಣಪ್ಪ ದಂಪತಿಗಳ ಪುತ್ರ ಶ್ರೀನಿಧಿ. ಅಣ್ಣಪ್ಪ ಅವರು ಬದರಿ ಯಾತ್ರೆ ಮತ್ತು ನೂರ ಎಂಟು ದಿವ್ಯ ಕ್ಷೇತ್ರಗಳಿಗೆ ನಮ್ಮ ಹಾಸನ ಜಿಲ್ಲೆ ಮತ್ತು ಸುತ್ತಮುತ್ತಲಿರ್ತಕ್ಕಂಥ ಜನರನ್ನು, ಸಾವಿರಾರು ಜನರನ್ನು ಇವರು ಯಾತ್ರೆಗೆ ಕರೆದುಕೊಂಡು ಹೋಗಿ ಬಂದಿರತಕ್ಕಂಥ ಒಂದು ಅದ್ಭುತವಾದ ವಿಶೇಷವಾದ ಒಂದು ಸಂದರ್ಭವನ್ನು ನಾವು ನೋಡಿದ್ದೇವೆ. ಏಕೆಂದರೆ ಅವರಿಗೆ ಆ ಕ್ಷೇತ್ರವೆಲ್ಲವೂ ಚಿರಪರಿಚಿತವಾಗಿರೋದ್ರಿಂದ ಅವರು ಎಲ್ಲರನ್ನೂ ಸುಲಭವಾಗಿ ಕರೆದುಕೊಂಡು ಹೋಗಿ ಮತ್ತು ಊಟ ಉಪಚಾರ ಎಲ್ಲವನ್ನ ಜನರಿಗೆ ಮಾಡಿ ಮಾಡಿಸಿ ಅವರು ನಾವು ಭಾರಿ ಸಂತೋಷಪಟ್ಟೆವು ಎಂದು ಹೇಳ್ತಕ್ಕಂಥ ವಿಚಾರಗಳನ್ನು ನಾವು ಕೇಳಿದ್ದೇವೆ. ಶ್ರೀನಿಧಿಯವರ ಪುತ್ರ ಬಹಳ ವಿದ್ವಾಂಸರು ಮತ್ತು ವಾಗ್ಮಿಗಳು. ನಮ್ಮ ಮನಸ್ಸಿಗೆ ತಿಳಿದಿರುವುದನ್ನು ನಾವು ಹೇಳಿದ್ದೇವೆ. ಇವರು ಹಾಸನ ಜಿಲ್ಲೆ ಕಾಮೇನಹಳ್ಳಿಯ ದೇವಸ್ಥಾನಕ್ಕೆ ಬಂದಾಗ ಸಂಗೀತ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಯಾಗಿ ಭಾಗವಹಿಸಿದ್ದರು. ಕೊನೆ ಸಂಗೀತದ ಕೊನೆಯಲ್ಲಿ ಅವರಿಗೆ ಸನ್ಮಾನ ಮಾಡುವಾಗ ಇವರು ಎರಡು ಮಾತನ್ನು ಹೇಳಿ ಎಂದಾಗ ಅವರು ತಮ್ಮ ಮನದಾಳದ ಮಾತನ್ನು ಹೇಳಿದ್ದಾರೆ. ಬಹಳ ಅದ್ಭುತವಾಗಿ ಮಾತನಾಡಿದ್ದಾರೆ. ಕೊನೆಯ ಸಮಾರಂಭಗಳಲ್ಲಿ ಇಂಥ ಮಾತುಗಳನ್ನು ಕೇಳಿದಾಗ ನಮಗೆ ಆನಂದವನ್ನು ಹೇಳತೀರದು. ಆದ್ದರಿಂದ ನಾವು ಅವರಿಗೆ ದೇವರು ಒಳ್ಳೆಯದನ್ನುಂಟು ಮಾಡಲೆಂದು ಶುಭವನ್ನು ಕೋರುತ್ತಾ ಅವರ ಎರಡು ಹಿತನುತಿಯ ಮಾತುಗಳನ್ನು ನೀವು ವಿಡಿಯೋ ಮೂಲಕ ಕೇಳಿ ಎಂದು ನಾವು ತಿಳಿಸುತ್ತೇವೆ. ಪ್ರಿಯ ವೀಕ್ಷಕರೇ, ಹಾಸನ ಜಿಲ್ಲೆ ಕಾಮೇನಹಳ್ಳಿಯ ದೇವಸ್ಥಾನದಲ್ಲಿ ಸ್ಮೃತಿ ಭಾಸ್ಕರ್ ಅವರು ಸಂಗೀತ ಕಾರ್ಯಕ್ರಮವನ್ನು ಮುಗಿಸಿದ ನಂತರ ಅಲ್ಲಿರ್ತಕ್ಕಂತಹ ಎಲ್ಲರಿಗೂ ಸನ್ಮಾನವನ್ನು ಮಾಡಿದ ಚಿತ್ರೀಕರಣವನ್ನು ತೆಗೆದುಹಾಕಲಾಗಿದೆ. ತಾವೆಲ್ಲ ನೋಡಿ ಆನಂದಿಸಿ. ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಅನಂತ ಧನ್ಯವಾದಗಳು. ಹಾಸ್ ಕಾಮೇನಹಳ್ಳಿ ಸತ್ಯವತಿ ರಾಜಗೋಪಾಲ ಅಯ್ಯಂಗಾರ್, ನಮ್ಮ ಊರಿನ ಹೆಮ್ಮೆಯ ಸಮಾರಂಭ.
ಒಂದು ನಿಮಿಷ.
ಹಲೋ.
ಎಲ್ಲರೂ ಮಹಾನುಭಾವ ಆದಮೇಲೆ ರಾಜೀವ್ ತಂದಿರ ರಾಜೀವ್ ತಂದಿರ ಆಮೇಲೆ ತಂಬೂರಿ ಮುಟ್ಟಿದ್ದಾರೆ.
ಇಚ್ಛಾಮೋಹಿ ಮಹಾಬಾಹುಂ ರಘುವೀರಂ ಮಹಾಬಲಂ ಗಜೇನ ಮಹತಾಯಾಂತಾಂ ರಾಮಂ ಛತ್ರಾವೃತಾನನಂ. ಪಟ್ಟಾಭಿಷೇಕವಾದ ನಂತರ ಶ್ರೀರಾಮಚಂದ್ರ ಆನೆಯ ಮೇಲೆ ಕುಳಿತು ವಿರಾಜಮಾನರಾಗಿ ಬರ್ತಕ್ಕಂತಹ ಆ ಶ್ಲೋಕ ಶ್ರೀರಾಮಚಂದ್ರನ ಈ ಧ್ಯಾನ ಸಾಗರ. ಒಂದು ರಾಮಾಯಣದ ಒಂದು ವಿಷಯವನ್ನ ಇಲ್ಲಿ ಹೇಳಬೇಕು ಅಂತ ಅನ್ನಿಸ್ತಿದೆ, ಚಿಕ್ಕದಾಗಿ ಹೇಳ್ಬಿಡ್ತೀನಿ. ರಾಮಾವತಾರ ಮುಗಿದ ಮೇಲೆ ಶ್ರೀರಾಮ ತನ್ನ ಕಾಲಿಗೆ ತಗುಲಿದಂತಹ ಹುಲ್ಲು ಕಡ್ಡಿಗಳ ಆದಿಯಾಗಿ ಪ್ರತಿಯೊಬ್ಬರನ್ನು ಕೂಡ ಮೋಕ್ಷಕ್ಕೆ ಕರ್ಕೊಂಡು ಹೋಗ್ತಾನೆ. ಹಾಗೆ ಹೋಗಬೇಕಾದ್ರೆ ಒಬ್ಬನನ್ನ ಮರೆತು ಬಿಟ್ಟಿರ್ತಾನೆ. ಯಾರು ಅಂದ್ರೆ ಅವನ ಪ್ರಾಣ ಗೊತ್ತೇ ಇದೆ, ರಾಮ ಪ್ರಾಣ ಹನುಮ. ಹನುಮಂತನನ್ನ ಎಲ್ಲಯ್ಯ ಹನುಮ, ಎಲ್ಲಯ್ಯ ಹೋದೆ ಬಾರಯ್ಯ, ನಿನ್ನನ್ನು ಬಿಟ್ಟು ನಾನು ಮೋಕ್ಷಕ್ಕೆ ಹೋಗಕ್ ಸಾಧ್ಯವಾ ಅಂತ ಹೇಳಿ ಮೋಕ್ಷಕ್ಕೆ ಹನುಮಂತನನ್ನ ಕರೆದಾಗ ಹನುಮಂತ ಹೇಳ್ತಾನೆ, ಅಪ್ಪ ಪ್ರಭು ರಾಮ, ನಾನು ನಿನ್ನ ಜೊತೆಯಲ್ಲಿ ಮೋಕ್ಷಕ್ಕೆ ಬರೋದಕ್ಕೆ ನಾನೇನು ಮುಟ್ಟಾಳನೆ ಅಂತೇಳಿ ಕೇಳ್ತಾನೆ. ಶ್ರೀರಾಮಚಂದ್ರನಿಗೆ ಆಶ್ಚರ್ಯ, ಇದೇನೇ ಇದು, ಹಾಗಾದ್ರೆ ನಿನ್ನನ್ನು ಕರೀತಾ ಇರೋ ನಾನು ಮುಟ್ಟಾಳನ ಹಾಗಾದ್ರೆ ಅಂತೇಳಿ ಕೇಳ್ತಾನೆ. ಅದಕ್ಕೆ ಅವನು ಹೇಳ್ತಾನೆ, ಹನುಮಂತ, ಹಾಗಲ್ಲಪ್ಪ, ಇಲ್ಲಿ ಪ್ರಭು ನೀನೇನೋ ನನ್ನನ್ನ ವೈಕುಂಠ ಕರ್ಕೊಂಡು ಹೋಗ್ತೀಯ, ಆದ್ರೆ ವೈಕುಂಠದಲ್ಲಿ ರಾಮಾಯಣವನ್ನ ಹೇಳ್ತಕ್ಕಂಥವ್ರು ಕೇಳ್ತಕ್ಕಂಥವ್ರು ಇಲ್ವೇ ಇಲ್ಲ. ಯಾಕೆಂದ್ರೆ ನಾನೇನಾದ್ರೂ ಅಲ್ಲಿ ಕೂತು ಬಿಟ್ಟು ವೈಕುಂಠದಲ್ಲಿ ಕೂಜಂತಂ ರಾಮರಾಮೇತಿ ಮಧುರಂ ಮಧುರಾಕ್ಷರಂ ಅಂತ ಏನಾದ್ರು ಶುರು ಮಾಡಿಬಿಟ್ರೆ ಅಲ್ಲಿರೋರೆಲ್ಲ ವಿದ್ವಾಂಸರೇನೆ. ಅವ್ರು ಹೇಳ್ತಾರೆ, ಸುಮ್ನಿರಯ್ಯ ಹನುಮಂತ, ನಮಗೂ ಗೊತ್ತು ರಾಮಾಯಣ ಅಂತ ಹೇಳ್ಬಿಡ್ತಾರೆ. ಆದ್ರೆ ಭೂಮಿಯ ಮೇಲೆ ಹಾಗಲ್ಲ. ನಾನು ರಾಮಾಯಣವನ್ನ ಕೇಳಬಹುದು, ರಾಮನಾಮ ಸ್ಮರಣೆಯನ್ನ ಮಾಡ್ತಾ ಇರ್ಬೋದು, ಎಲ್ಲೆಲ್ಲಿ ರಾಮನಾಮ ಸಂಕೀರ್ತನೆ ನಡೆಯುತ್ತೋ ನಾ ಅಲ್ಲಿರ್ಬೋದು, ಸದಾಕಾಲ ನಿನ್ನ ಧ್ಯಾನವನ್ನ ಮಾಡ್ತಿರ್ಬೋದು ಅಂತೇಳಿ. ಯತ್ರ ಯತ್ರ ರಘುನಾಥ ಕೀರ್ತನಂ ತತ್ರ ತತ್ರ ಕೃತಮಸ್ತಕಾಂಜಲಿಂ ಬಾಷ್ಪವಾರಿ ಪರಿಪೂರ್ಣ ಲೋಚನಂ ಮಾರುತಿಂ ನಮತ ರಾಕ್ಷಸಾಂತಕಂ. ಎಲ್ಲೆಲ್ಲಿ ರಾಮನ ಸಂಕೀರ್ತನೆ ನಡೀತಾ ಇರುತ್ತೋ ಅಲ್ಲೆಲ್ಲ ಹನುಮಂತ ಕೈಬಾಗಿ ತಲೆಬಾಗಿ ನಮಸ್ಕರಿಸಿ ಕಣ್ಣೀರನ್ನ ಸುರಿಸ್ತಾ ನನ್ನ ರಾಮನ ಕೀರ್ತನೆಯನ್ನ ಮಾಡ್ತಾ ಇದ್ದಾರೆ ಅಂತ ಹೇಳಿ ಸಂತೋಷವನ್ನ ಪಡ್ತಾ ಇರ್ತಾನೆ. ಅಂತಹ ಒಂದು ಸ್ಥಳ ಇದು ಕೂಡ ಆಗಿದೆ. ಇಲ್ಲಿ ಅಷ್ಟೊತ್ತಿಂದ ರಾಮನ ನಾಮ ಸಂಕೀರ್ತನವೇ ಹೆಚ್ಚಾಗಿ ನಡೀತಾ ಇದೆ. ಯಾಕೆಂದ್ರೆ ವಿಷ್ಣು ಸಹಸ್ರನಾಮದಲ್ಲಿ ರಾಮನ ಹೆಸರಿಗಿಂತ ಮತ್ತೊಂದು ಹೆಸರು ಬೇಕಾಗೇ ಇಲ್ಲ, ಸಾವಿರ ಹೆಸರಿಗೆ ಸಮ ರಾಮನ ಹೆಸರು ಅಂತ ಹೇಳಿ ಹೇಳ್ತಾರೆ. ಅಂತಹ ಒಂದು ಈ ಸಂಗೀತ ಕಾರ್ಯಕ್ರಮದಲ್ಲಿ ಈ ಶುಭ ಸಂಜೆಯಲ್ಲಿ ಅತ್ಯದ್ಭುತವಾಗಿ ತಮ್ಮ ಸುಮಧುರವಾದ ಕಂಠ ಬಹಳ ಮುಖ್ಯವಾಗಿ ಅದು ಬೇಕೇ ಬೇಕು. ಯಾಕೆಂದ್ರೆ ನಾವು ಹಾಡ್ಬೋದು ಕೂತ್ಕೊಂಡು, ಎಲ್ಲ ಬಾತ್ರೂಮ್ ಸಿಂಗರ್ ಅಂತ ಹೇಳ್ತಾರೆ, ನಾವು ಹಾಡ್ಬೋದು, ಆದ್ರೆ ನಮ್ಮ ಹಾಡು ನಾವೇ ಕೇಳೋದಕ್ಕೆ ಹೋದ್ರೆ ಏ ಏನ್ ಕೇಳೋದು ಕರ್ಕಶ, ಕೇಳೋದಕ್ಕೂ ಅಂತಾನೆ ಒಂದು ಕಂಠ ಕೊಟ್ಟಿರ್ತಾನೆ ಆ ಭಗವಂತ. ಕೆಲವರಿಗೆ ಮಾತ್ರ ಅದನ್ನ ದಯಪಾಲಿಸಿರ್ತಾನೆ. ಆದ್ರೆ ಅವ್ರಿಗೆ ಒಂದು ಕಂಠ, ಕೇಳುವಂತ ಕಿವಿಗಳು ಸಾವಿರಾರು ಕಿವಿಗಳು. ನಾವು ಪುಣ್ಯವಂತರು ಅಂತೇಳಿ ಹೇಳ್ಬೋದು ಈ ವಿಷಯದಲ್ಲಿ. ಅಂತಹ ಒಂದು ಸುಮಧುರ ಕಂಠವನ್ನ ಹೊಂದಿ ತಮ್ಮ ಈ ಸಂಗೀತ ಪಾಂಡಿತ್ಯವೆಂಬ ರಸವನ್ನ ನಮಗೆಲ್ಲರಿಗೂ ಧಾರೆ ಎರೆದು ಆ ಭಗವಂತನ ಧ್ಯಾನದಲ್ಲಿ ಮಗ್ನರಾಗುವಂತೆ ಮಾಡಿದಂತಹ ವಿದುಷಿ ಸ್ಮೃತಿ ಭಾಸ್ಕರ್ ಅವರಿಗೆ ಇಷ್ಟಕಾಮ್ಯ ಕೇಶವ ಆಯಸ್ಸು ಆರೋಗ್ಯ ಎಲ್ಲವನ್ನೂ ಕೊಟ್ಟು ಇನ್ನಷ್ಟು ಇದೇ ರೀತಿಯಲ್ಲಿ ಹೆಚ್ಚಿನ ಕಾರ್ಯಕ್ರಮವನ್ನು ನೀಡುವಂತಹ ಶಕ್ತಿಯನ್ನು ನೀಡಲಿ ಅಂತ ಹೇಳಿ ಎಲ್ಲರ ಪರವಾಗಿ ಕೇಳ್ಕೊಳ್ತೇನೆ. ರಾಮನಾಮ ಪಾಯಸಕ್ಕೆ ವಿಠಲನಾಮ ತುಪ್ಪವ ಬೆರೆಸಿ ಬಾಯಿ ಚಪ್ಪರಿಸಿರೋ ಅಂತ ಹೇಳಿ ಪುರಂದರದಾಸರ ಕೀರ್ತನೆಯಲ್ಲಿ ಬರುತ್ತೆ. ಹಾಗೇನೆ ರಾಮನಾಮ ಪಾಯಸ ಸುಮಧುರವಾದ ಕಂಠ ಆಯ್ತು. ಆ ವಿಠಲನಾಮ ತುಪ್ಪವ ಬೆರೆಸಿ ಅದಿಲ್ದಲೇ ಇದ್ರೆ ಬಾಯಿ ಚಪ್ಪರಿಸೋದು ಸಾಧ್ಯ ಇಲ್ಲ. ಅದೇ ರೀತಿಯಲ್ಲಿ ಪಕ್ಕವಾದ್ಯ, ಅದರಲ್ಲೂ ಬಹಳ ಮುಖ್ಯವಾಗಿ ನಾನು ಮೊದಲನೇದಾಗಿ ಶ್ರೀಮತಿ ಭಾಗ್ಯಲಕ್ಷ್ಮಿ ಮೇಡಮ್ ಅವ್ರನ್ನೇ ತಗೋತೀನಿ. ಯಾಕೆಂದ್ರೆ ನಾನು ಕೂಡ ಯೂಟ್ಯೂಬಲ್ಲಿ ಅವರ ಮೋರ್ಸಿಂಗ್ ಅನ್ನ ನೋಡ್ತಾ ಇದ್ದೆ. ಬಹಳ ಕಷ್ಟವಾದಂತಹ ಆ ವಾದ್ಯ ಅದು. ಅಂತಹ ವಾದ್ಯವನ್ನ ನುಡಿಸಿ ನಮ್ಮೆಲ್ಲರ ತನು ಮನವನ್ನ ರಂಜಿಸಿದ್ದಾರೆ. ಅವರಿಗೆ ಭಗವಂತ ಇಷ್ಟಕಾಮ್ಯ ಕೇಶವ ಆಯಸ್ಸು ಆರೋಗ್ಯವನ್ನ ಕೊಟ್ಟು ಕಾಪಾಡಲಿ ಅಂತ ಹೇಳ್ತಾ ಎಲ್ಲರ ಪರವಾಗಿ ಧನ್ಯವಾದಗಳನ್ನ ಅರ್ಪಿಸುತ್ತೇನೆ. ಅದೇ ರೀತಿ ಮತ್ತೊಬ್ಬರು ಪಕ್ಕವಾದ್ಯದಲ್ಲಿ ಮಹಿಳೆಯರು ಯಾವುದಕ್ಕೂ ಕಮ್ಮಿ ಇಲ್ಲ, ಇಲ್ಲೇ ಮೂರು ಜನ ಸ್ಟೇಜ್ ಮೇಲೆ ಇದ್ದೀರಾ, ಎಲ್ಲ ದೇವತಾ ಸ್ವರೂಪಿಗಳು, ಎಲ್ಲ ಲಕ್ಷ್ಮಿಯರೇನೆ. ಅಂತಹ ವಯೋಲಿನ್ ಪಕ್ಕವಾದ್ಯದಲ್ಲಿ ಅತ್ಯದ್ಭುತವಾಗಿ ನುಡಿಸಿ ನಮ್ಮೆಲ್ಲರ ಮನಸ್ಸನ್ನು ರಂಜಿಸಿದಂತಹ ವಿದುಷಿ ಶ್ರುತಿರವರಿಗೆ ಎಲ್ಲರ ಪರವಾಗಿ ಧನ್ಯವಾದಗಳನ್ನ ಅರ್ಪಿಸುತ್ತೇನೆ. ಹೂಮಾಲೆಯನ್ನ ಸಮರ್ಪಿಸಬೇಕಾಗಿ ವಿನಂತಿ. ಪುರಂದರದಾಸರು ಕೀರ್ತನೆಯನ್ನು ಹಾಡಬೇಕಾದ್ರೆ ಯಾವ ರೀತಿ ಶ್ರೀಕೃಷ್ಣ ಪರಮಾತ್ಮ ಬಂದು ಎದುರಿಗೆ ನರ್ತನವನ್ನು ಮಾಡ್ತಾ ಇದ್ದ, ಅದೇ ರೀತಿ ಇವತ್ತು ನಮ್ಮ ಕಣ್ಣಿಗೆ ಕಾಣ್ತಾ ಇಲ್ಲ, ಆದರೆ ಅವರ ಕಂಠದಲ್ಲಿ, ಅವರ ವಯೋಲಿನ್ನಲ್ಲಿ, ಮೋರ್ಸಿಂಗಲ್ಲಿ, ಇವರ ಮೃದಂಗದಲ್ಲಿ ಎಲ್ಲ ಭಗವಂತ ನೃತ್ಯವನ್ನ ಮಾಡಿದ್ದಾನೆ. ಅದೇ ರೀತಿಯಲ್ಲಿ ವಿದ್ವಾನ್ ಕೌಶಿಕ್ ಶ್ರೀಧರ್ ಅವರು ಅತ್ಯದ್ಭುತವಾದಂತಹ ಮೃದಂಗವಾದನ ಮುಖಾಂತರ ನಮ್ಮೆಲ್ಲರ ಮನಸ್ಸನ್ನು ಗೆದ್ದಿದ್ದಾರೆ. ಅವರಿಗೆ ಎಲ್ಲರ ಪರವಾಗಿ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ಅದೇ ರೀತಿ ಇವತ್ತಿನ ಈ ಕಾರ್ಯಕ್ರಮದ ಸೇವಾಕರ್ತರು ಶ್ರೀ ಕೆ ಎಸ್ ರಾಜಗೋಪಾಲ ಅಯ್ಯಂಗಾರ್ ಮತ್ತು ಶ್ರೀಮತಿ ಸತ್ಯವತಿ ಕುಟುಂಬದವರು ಚೆನ್ನೈ, ಇವರಿಗೂ ಕೂಡ ಭಗವಂತ ಆಯಸ್ಸು ಆರೋಗ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊಳ್ತೀನಿ. ಸಂಗೀತ ಕಾರ್ಯಕ್ರಮ ಇನ್ನೂ ಸ್ವಲ್ಪ ಹೊತ್ತು ಮುಂದುವರಿಯುತ್ತೆ ಅಂತ ಹೇಳ್ತಾ ಅವರಿಗೆ ಒಪ್ಪಿಸ್ತಾ ಇದ್ದೀನಿ. ಧನ್ಯವಾದಗಳು.
ಹಾಡಿಗೆ ಶ್ರೀ ರಾಜಗೋಪಾಲ್ ಸರ್ ಅವರು ಪುರಂದರದಾಸರ ವೇಷನ ಹಾಕಿ ಇವಾಗ ಪಾತ್ರಧಾರಣೆ ಮಾಡ್ತಾ ಇದ್ದಾರೆ. ಈಗ ಹಾಡ್ತಿರೋದು ರಾಗಿ ತಂದಿರ.
ರಾಗಿ ತಂದಿರ ಭಿಕ್ಷಕ್ಕೆ ರಾಗಿ ತಂದಿರ, ರಾಗಿ ತಂದಿರ ಭಿಕ್ಷಕ್ಕೆ ರಾಗಿ ತಂದಿರ, ರಾಗಿ ತಂದಿರ ಭಿಕ್ಷಕ್ಕೆ ರಾಗಿ ತಂದಿರ, ಯೋಗ್ಯರಾಗಿ ಭೋಗ್ಯರಾಗಿ ಭಾಗ್ಯವಂತರಾಗಿ ನೀವು ರಾಗಿ ತಂದಿರ, ಭಿಕ್ಷಕ್ಕೆ ರಾಗಿ ತಂದಿರ, ಯೋಗ್ಯರಾಗಿ ಭೋಗ್ಯರಾಗಿ ಭಾಗ್ಯವಂತರಾಗಿ ನೀವು ರಾಗಿ ತಂದಿರ, ಭಿಕ್ಷಕ್ಕೆ ರಾಗಿ ತಂದಿರ. ಅನ್ನದಾನವ ಮಾಡುವರಾಗಿ ಅನ್ನ ಇಟ್ಟವರಾಗಿ, ಅನ್ನ ಭಾಗದ ಮಾಡುವರಾಗಿ ಅನ್ನ ಛಂದವ ಇಟ್ಟವರಾಗಿ, ಅನ್ಯವಾರ್ತೆಯ ಬಿಟ್ಟವರಾಗಿ, ಅನುದಿನ ಭಜನೆಯ ಮಾಡುವರಾಗಿ, ರಾಗಿ ತಂದಿರ ಭಿಕ್ಷಕ್ಕೆ ರಾಗಿ ತಂದಿರ, ರಾಗಿ ತಂದಿರ ಭಿಕ್ಷಕ್ಕೆ ರಾಗಿ ತಂದಿರ. ಮಾತಾಪಿತರನು ಸೇವಿಪರಾಗಿ ಪಾಪ ಕರ್ಮವ ಬಿಟ್ಟವರಾಗಿ, ಮಾತಾಪಿತರ ಸೇವಿಪರಾಗಿ ಪಾಪ ಕರ್ಮವ ಬಿಟ್ಟವರಾಗಿ, ಪ್ರೀತಿಯ ಬಾಳವ ಬಾಳುವರಾಗಿ, ನೀತಿ ಮಾರ್ಗದಲ್ಲಿ ಖ್ಯಾತರಾಗಿ, ರಾಗಿ ತಂದಿರ ಭಿಕ್ಷಕ್ಕೆ ರಾಗಿ ತಂದಿರ. ಕಾಮ ಕ್ರೋಧವ ಅಳಿದವರಾಗಿ ನೇಮ ನಿತ್ಯವ ಮಾಡುವರಾಗಿ, ಕಾಮ ಕ್ರೋಧವ ಅಳಿದವರಾಗಿ ನೇಮ ನಿತ್ಯವ ಮಾಡುವರಾಗಿ, ರಾಮನಾಮವ ಜಪಿಸುವರಾಗಿ ಪ್ರೇಮದಿ ಕುಣಿ ಕುಣಿದಾಡುವರಾಗಿ, ರಾಮನಾಮವ ಜಪಿಸುವರಾಗಿ ಪ್ರೇಮದಿ ಕುಣಿ ಕುಣಿದಾಡುವರಾಗಿ, ರಾಗಿ ತಂದಿರ ಭಿಕ್ಷಕ್ಕೆ ರಾಗಿ ತಂದಿರ, ರಾಗಿ ತಂದಿರ ಭಿಕ್ಷಕ್ಕೆ. ಸಿರಿರಮಣನ ದಿನ ನೆನೆಯುವರಾಗಿ ಗುರುತಿಗೆ ಬಾಮೋರಂಥವರಾಗಿ, ಸಿರಿರಮಣನ ದಿನ ನೆನೆಯುವರಾಗಿ ಗುರುತಿಗೆ ಬಾಮೋರಂಥವರಾಗಿ, ಕರೆದರೆ ಭವನು ನೀಗುವನಾಗಿ, ಪುರಂದರ ವಿಠಲನ ಸೇವಿಪರಾಗಿ, ಕರೆದರೆ ಭವನು ನೀಗುವನಾಗಿ, ಪುರಂದರ ವಿಠಲನ ಸೇವಿಪರಾಗಿ, ರಾಗಿ ತಂದಿರ ಭಿಕ್ಷಕ್ಕೆ ರಾಗಿ ತಂದಿರ, ರಾಗಿ ತಂದಿರ ಭಿಕ್ಷಕ್ಕೆ ರಾಗಿ ತಂದಿರ, ಯೋಗ್ಯರಾಗಿ ಭೋಗ್ಯರಾಗಿ ಭಾಗ್ಯವಂತರಾಗಿ ನೀವು, ಯೋಗ್ಯರಾಗಿ ಭೋಗ್ಯರಾಗಿ ಭಾಗ್ಯವಂತರಾಗಿ ನೀವು, ಯೋಗ್ಯರಾಗಿ ಭೋಗ್ಯರಾಗಿ ಭಾಗ್ಯವಂತರಾಗಿ ನೀವು, ರಾಗಿ ತಂದಿರ ಭಿಕ್ಷಕ್ಕೆ ರಾಗಿ ತಂದಿರ. ಅನ್ನದಾನವ ಮಾಡುವರಾಗಿ ಅನ್ನ ಛತ್ರವನ್ನಿಟ್ಟವರಾಗಿ ಅನ್ಯವನ್ನೆಯ ಬಿಟ್ಟವರಾಗಿ ಅನುದಿನ ಭಜನೆಯ ಮಾಡುವರಾಗಿ ರಾಗಿ ತಂದಿರ ಭಿಕ್ಷಕ್ಕೆ ರಾಗಿ ತಂದಿರ. ಮಾತಾಪಿತರನು ಸೇವಿಪರಾಗಿ ಪಾಪ ಕರ್ಮವ ಬಿಟ್ಟವರಾಗಿ ಪ್ರೀತಿಯ ಬಾಳನ್ನು ಬಾಳುವರಾಗಿ ನೀತಿ ಮಾರ್ಗದಲ್ಲಿ ಖ್ಯಾತರಾಗಿ ರಾಗಿ ತಂದಿರ. ದಿನ ನೆನೆಯುವರಾಗಿ ಗುರುತಿಗೆ ಬಾಹೋರಂಥವರಾಗಿ ಸಿರಿರಮಣನ ದಿನ ನೆನೆಯುವರಾಗಿ ಗುರುತಿಗೆ ಬಾಹೋರಂಥವರಾಗಿ ಕರೆದರೆ ಭಗವನು ಏಗುವರಾಗಿ ಪುರಂದರ ವಿಠಲನ ಸೇವಿಪರಾಗಿ, ಪುರಂದರ ವಿಠಲನ ಸೇವಿಪರಾಗಿ, ಪುರಂದರ ವಿಠಲ ಪುರಂದರ ವಿಠಲ ಪುರಂದರ ವಿಠಲ ಪುರಂದರ ವಿಠಲ ಪುರಂದರ ವಿಠಲ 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 ಜಯ ಹರಿ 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 ವಿಠಲ. ಜೋರಾಗಿ ಹಾಡಿ. ವಿಠಲ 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 ವಿಠಲ.
Vitthal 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 Vitthal. Vitthal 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 Vitthal.
Ishtakami Keshava ಆಯಸ್ಸು ಆರೋಗ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ಹೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡುತ್ತಾ ಅವರಿಗೆ ಪುಷ್ಪಮಾಲೆಯನ್ನು ಸಮರ್ಪಿಸಬೇಕಾಗಿ ಗೌರವಪೂರ್ವಕ ಅವರ ಮನೆಯವರು ಸತ್ಯವತಿಯವರು ಕೂಡ ವೇದಿಕೆಯ ಮೇಲೆ ಬರಬೇಕು ಅಂತ ಹೇಳಿ ಗ್ರಾಮದವರ ಆಸೆ. ಹಾಗೆಯೇ ನಿನ್ನೆ ಅಂತಹ ತಂಡದವರಂತಹ ಶ್ರೀ ವೆಂಕಟರಾಜು ಮತ್ತು ಪಿ ವಿ ಮಂಜುನಾಥ್ ವೃಂದದವರಿಗೆ ಇಷ್ಟಕಾಮಿ ಕೇಶವ ಆಯಸ್ಸು ಆರೋಗ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ಎಲ್ಲರ ಪರವಾಗಿ ಕೇಳಿಕೊಳ್ಳುತ್ತೇನೆ. ಹಾಗೆಯೇ ಈ ಅದ್ಭುತವಾದಂತಹ ನಾಗಸ್ವರ ಕಾರ್ಯಕ್ರಮವನ್ನ ಹೃತ್ಪೂರ್ವಕವಾದಂತಹ ಧನ್ಯವಾದಗಳು. ಹಾಗೆ ಎಲ್ಲ ವೇದಿಕೆಯ ಮೇಲೆ ಏನ್ ಕಾರ್ಯಕ್ರಮವನ್ನು ನಡೆ ನೋಡ್ತಾ ಇದ್ದೀರಿ, ಹಾಗೆ ವೇದಿಕೆ ಮುಂಭಾಗದಲ್ಲೂ ಒಂದು ಕಾರ್ಯಕ್ರಮ ನಡೀತಾ ಇದೆ, ಅದು ಯೂಟ್ಯೂಬ್ ಕಾರ್ಯಕ್ರಮ. ಆ ಯೂಟ್ಯೂಬ್ ಅನ್ನ ಮೊಬೈಲ್ನಲ್ಲಿ ರೆಕಾರ್ಡ್ ಮಾಡಿ ಸಾಮಾನ್ಯವಾಗಿ ಸುತ್ತಮುತ್ತಲಿನ ಎಲ್ಲ ಗ್ರಾಮದ ಈ ಭಗವತ್ ಕಾರ್ಯವನ್ನ ಯೂಟ್ಯೂಬ್ನಲ್ಲಿ ಸೆರೆ ಹಿಡಿದು ಎಲ್ಲರಿಗೂ ತಲುಪಿಸ್ತಕ್ಕಂಥ ಕಾರ್ಯವನ್ನು ಕುಣಿಕಲ್ಲು ಕೇಶವ ಅವರು ಮಾಡ್ತಾ ಇದ್ದಾರೆ. ಅವರಿಗೆ ಭಗವಂತ ಆಯಸ್ಸು ಆರೋಗ್ಯವನ್ನು ಕೊಟ್ಟು ಕಾಪಾಡಲಿ.
ಇವತ್ತಿನ ಲಘು ಉಪಹಾರದ ಸೇವಾಕರ್ತರಾದ ಕ್ಯಾತ್ನಳ್ಳಿ ಶ್ರೀನಿಧಿ ಅವರ ಅಣ್ಣನಾದಂತಹ ಜಗದೀಶ್ ಅವರು, ಸುಂದರಾಜ್ ಅವರ.
ಮಾಮ ಸ್ವಲ್ಪ ಹಾಂ ಹಂಗೆ ಹಾಗೆ ಹಾಗೆ ಸ್ಟ್ರೈಟ್.
ರಥಾಯಿಕ ಭಯತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ದಾಸರು ಹೇಳ್ತಾರೆ, ನಾನೇಕೆ ಬಡವನು ನಾನೇಕೆ ಪರದೇಶಿ, ಶ್ರೀಹರಿ ನೀನೇ ಇರುವ ತನಕ. ಹೇಳೋದು ದಾಸರು. ನಮ್ಮನ್ನು ಕೇಳ್ತಾರೆ ಎಷ್ಟೊಂದು ಜನ, ನಾಳೆ ಯೋಚನೆ ಅಂದರೆ ನಾಳೆ ಯೋಚನೆ ಮಾಡಬಾರ್ದು. ಪುರಂದರದಾಸರು ಹೇಳಿರೋದು ಡಿ ವಿ ಜಿ ಹೇಳ್ತಾರೆ, ದಿವಸದಿಂದ ದಿವಸಕ್ಕೆ ನಿಮಿಷದಿಂದ ನಿಮಿಷಕ್ಕೆ ಭವಿಷ್ಯವ ಚಿಂತಿಸದ ಬದುಕು ನೂಕುತ್ತಿರು, ವಿವರಗಳ ಜೋಡಿಸುವ ಯಜಮಾನ ಬೇರಿಹನು, ಸವೆಸಿನೂ ಜನ್ಮವನ್ನು ಮಂಕುತಿಮ್ಮ. ನಾವು ಭಗವಂತನ ಕೂಡ ನಂಬಬೇಕು. ಬ ಮೇಡಮ್ನವರು ನಮಗೆ ಹೇಗೆ ಅಂದರೆ, ಪ್ರಖ್ಯಾತ ಘಟ ವಿದ್ವಾನ್ ಗಿರಿಧರ್ ಉಡುಪ ಅವರು ನಮ್ಮ ಆತ್ಮೀಯ ಸಣ್ಣ ಹುಡುಗರ ಪಕ್ಷ ಯಾರಿಗೆ ವಿಜ್ಞಾಪನೆ ಮಾಡ್ಕೊಂಡಾಗ ಅವರ ಫ್ರಾನ್ಸಲ್ಲಿದ್ದಾರೆ ಅಂಕಲ್, ನಾನು ಬರೋಕ್ಕಾಗಲ್ಲ ಅಂತ ಅವರು ಅರವಿಂದ್ ಹೆಬ್ಬಾರ್ ಉಡುಪಿ ಅವರು ಪರಿಚಯ ಮಾಡಿಕೊಟ್ರು. ಅರವಿಂದ್ ಹೆಬ್ಬಾರ್ ಅವರಿಗೆ ಅವರು ಭಾಳ ಬಿಜಿ, ಅವ್ರು ಬರೋಕ್ಕಾಗಲಿಲ್ಲ. ಅವರೇನು ಮಾಡಿದ್ರು, ಇಬ್ಬರು ಪರಿಚಯ ಮಾಡಿಕೊಟ್ರು. ಆದ್ದರಿಂದ ಇಲ್ಲಿ ಅರವಿಂದ ಹೆಬ್ಬಾರ್ ಉಡುಪಿ ಮತ್ತು ಗಿರಿಧರ ಉಡುಪ ಅವರಿಗೆ ನಾನು ನಮಸ್ಕಾರವನ್ನು ಹೇಳ್ತಾರೆ. ಹಾಗೆ ದಾಸ ಹೇಳ್ತಾರೆ, ಬಂಧುಗಳೊಳಗೆ ಬೆಲ್ಲದಂತಿರಬೇಕು. ನೀವೆಲ್ಲ ಇಲ್ಲ ಹೋದರೆ ನಮ್ಮ ಕಾರ್ಯಕ್ರಮಕ್ಕೆ ಏನು ಬೆಲೆ ಇಲ್ಲ. ಅಂದರೆ ಪ್ರತಿ ವರ್ಷ ತಾವು ಇದೇ ರೀತಿ ಬಂದು ಈ ಕಲಿಯುಗದಲ್ಲಿ ಭಗವಂತನ ನಂಬದೇ ಇಲ್ಲ, ಭಗವಂತ ಇಲ್ಲ ಅಂತಾರೆ. ಸಂಪೂರ್ಣ ಭಗವಂತ ಇದ್ದಾನೆ, ನಾವು ಅವನು ನಂಬಬೇಕು. ದೈವಂ ಮಾನುಷ ರೂಪೇಣ. ಯಾರು? ನೀವೇ ದೇವರು. ನಮ್ಮ ಹುಷಾರಿಲ್ಲ ಅಂದ್ರೆ ನೀವು ನೋಡ್ಕೊಳ್ತೀರಿ, ನಮಗೆ ನಮ್ಮ ಹಾರ್ಟ್ ಆಪ್ರೇಷನ್ ಬಂದು ನೋಡ್ತೀರಿ. ನಂಬಬೇಕು ನಾವು ಜನಗಳನ್ನ, ನಂಬಿ ಕೆಟ್ಟದಿಲ್ಲ, ನಂಬಬೇಕು. ಅದರಿಂದ ನಿಮ್ಮ ಪ್ರೋತ್ಸಾಹ ಪ್ರತಿ ವರ್ಷ ಬಂದು ಈ ಥರ ಕಾಮಿಡಿ ಗ್ರಾಮದಲ್ಲಿ ಎಲ್ಲ ಭಕ್ತಾದಿಗಳು ಬಂದು ನಡೆಸ್ಕೊಡ್ಬೇಕಾಗಿ. ಮತ್ತು ಅರವಿಂದ್ ಹೆಬ್ಬಾರ್ ಅವರ ಮೃದಂಗ ವಿದ್ವಾನ್ ಮೇಡಮ್ನವರು ಎಲ್ಲರಿಗೂ ನಾನು ನಾನು ಕೃತಜ್ಞತೆ ವ್ಯಕ್ತಪಡಿಸ್ತಾನೆ. ನಮಸ್ಕಾರ.
ಇನ್ನೊಂದು ಮುಖ್ಯ ಭಕ್ತಿ ಅನ್ನುವಂಥದ್ದು ಇರಬೇಕು. ಆ ಭಕ್ತಿ ಆರ್ಟಿಸ್ಟ್ಗಲ್ಲದೆ ಯಾರದನ್ನ ಇಳಿಸ್ತಾರೋ ಅವರಿಗೆ ಅಷ್ಟು ಜನನ್ನ ಸೇರಿಸಿ ಸಂಘಟನೆ ಮಾಡಿ ಆರ್ಟಿಸ್ಟನ್ನ ಕರೆದು ಇಂಥ ಒಂದು ಭಕ್ತಿಯ ಒಂದು ವಾತಾವರಣನ ಸೃಷ್ಟಿ ಮಾಡೋದಕ್ಕೆ ಭಗವಂತನೇ ಮಾಡಿಸ್ಬೇಕು ಅದನ್ನ. ಅವನೇ ಇವರಿಗೆ ರಾಜಗೋಪಾಲ್ ಸರಿಗೆ ಆ ಶಕ್ತಿಯನ್ನ ಕೊಟ್ಟಿರೋದು.
ಒಂದ್ ಕಡೆ ಕೃಷ್ಣ ಹೇಳ್ತಾನೆ, ಮಲಗಿ ಪಾಡಿದರೆ ಕುಳಿತು ಕೇಳುವನು, ಕುಳಿತು ಪಾಡಿದರೆ ನಿಂತು ಕೇಳುವನು, ನಿಂತು ಪಾಡಿದರೆ ನಲಿದು ಕೇಳುವುದು ಕೇಳುವನು, ನಲಿದು ಪಾಡಿದರೆ ಸ್ವರ್ಗ ಸೂರೆ ಬಿಟ್ಟೆನೆಂದ ಪುರಂದರ ವಿಠಲ. ಯಾವತ್ತು ಚಳಿ ಬಿಟ್ಟು ಕುಣಿಬೇಕು ಅಂತ ಕೃಷ್ಣ ಹೇಳ್ತಾನೆ. ನೀನ್ ಯಾವತ್ತು ನಿನ್ನ ನೀನ್ ಹಿಡ್ಕೊಂಡು ಕೂತ್ಕೋತೀಯೋ ಅವತ್ತು ನಾನು ಸಿಗಲ್ಲ. ನೀನು ಅನ್ನೋದನ್ನ ಕಳಚಿ ನನಗೋಸ್ಕರ ನೀನು ಹಾಡು ಕುಣಿ, ಅವಾಗ ನಾನು ನಿಂಗೆ ಸಿಗ್ತೀನಿ ಅಂತ ಹೇಳ್ತಾನೆ. ಅಂಥ ಒಂದು ಸೇವೆಯಲ್ಲಿ ನಿರತರಾಗಿರೋರು ರಾಜಗೋಪಾಲ್ ಸರ್. ಇವತ್ತು ಇಷ್ಟೊಂದು ಅವಕಾಶನ ಕೊಟ್ಟು ನಮ್ಗೆಲ್ರಿಗೂ ಸೇವೆಯನ್ನ ಮಾಡೋದಕ್ಕೆ ಅವಕಾಶ ಕೊಟ್ಟು ಬೆಂಗಳೂರಿಂದ ಇಲ್ಲಿಗೆ ಅವರೇ ಎಲ್ಲ ವ್ಯವಸ್ಥೆ ಮಾಡಿ ನಮ್ಮನ್ನ ಕರೆಸಿ ಕೊನೆಗೆ ಅಲ್ಲಿ ಮುಟ್ಸೋವರೆಗೂ ಅವರೇ ಜವಾಬ್ದಾರಿ ತಗೊಂಡು ಈ ಕಾರ್ಯಕ್ರಮ ಆಯೋಜನೆ ಮಾಡಿದ್ದಾರೆ. ಸರ್, ತುಂಬಾ ಧನ್ಯವಾದಗಳು ಸರ್.
ಕೊನೆಯದಾಗಿ ನಿನ್ನೆ ಮತ್ತೆ ನಿನ್ನೆ ಬೆಳಿಗ್ಗೆ ಮತ್ತೆ ಸಂಜೆ ಉಪಹಾರ ವ್ಯವಸ್ಥೆಯನ್ನ ಮಾಡಿದಂತಹ ಸೇವಾಕರ್ತರಂತಹ ಶ್ರೀಮತಿ ಕಲ್ಪವಲ್ಲಿ ರಾಜಗೋಪಾಲ್ ಮತ್ತೆ Shri M R Rajagopal Iyengar high court ವಕೀಲರು, ಇವರ ಕುಟುಂಬದವರ ಇವರ ಪರವಾಗಿ ಸಂಪತ್ ಅವರು ಬಂದಿದ್ದಾರೆ. ಅವರಿಗೆ ಭಗವಂತ ಆಯಸ್ಸು ಆರೋಗ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ಹೇಳಿ ಕೇಳ್ಕೊಳ್ತಾ, ಹಾಗೆಯೇ ನಿನ್ನೆ ಇವತ್ತು ಮತ್ತೆ ನಾಳೆಯೂ ಕೂಡ ಅತ್ಯದ್ಭುತವಾದಂತಹ ರುಚಿಕರವಾದಂತಹ ಅಚ್ಚುಕಟ್ಟಾದಂತಹ ಅಡುಗೆಯನ್ನ ತಿಂಡಿಯನ್ನ ಬರುತ್ತೆ. ಅಚ್ಚುಕಟ್ಟಾಗಿ ಮೈಕ್ ವ್ಯವಸ್ಥೆಯನ್ನು ಮಾಡಿರ್ತಕ್ಕಂತಹ ಹಾಸನದ ಕುಮಾರ್ ಅವರಿಗೆ ಎಲ್ಲರ ಪರವಾಗಿ ಧನ್ಯವಾದಗಳನ್ನ ಅರ್ಪಿಸುತ್ತೇವೆ. ಧನ್ಯವಾದಗಳು. ಈಗ ಕೊನೆಯ ಕೀರ್ತಿ.